Hi friends, welcome to my channel. ಇನ್ನು ಇದು ಬಂದು ಭಾನುವಾರದ ವ್ಲಾಗ್ ಆಗಿರುತ್ತೆ. ತುಂಬ ಲೇಟ್ ಆಯಿತು ನಾನು ಅಪ್ಲೋಡ್ ಮಾಡೋಷ್ಟೊತ್ತಿಗೆ, ಇನ್ನೂ ಆಗಿಲ್ಲ. ಮತ್ತು ಸೋಮವಾರ, ಮಂಗಳವಾರ, ಬುಧವಾರ ಮತ್ತು 3 ದಿನ ಕೂಡ ನಾನು ಯಾವುದೇ ವೀಡಿಯೋ ಮಾಡಿಲ್ಲ. ಅದಕ್ಕೋಸ್ಕರ ಇನ್ನು ಭಾನುವಾರದ ಇದೊಂದೇ ಒಂದು ವ್ಲಾಗ್ ಇತ್ತು, ಅದನ್ನು ಶೇರ್ ಮಾಡ್ಕೊಬಿಡ್ತೀನಿ. ಮತ್ತು ನೆಕ್ಸ್ಟು ಗುರುವಾರ ಹಬ್ಬದಿಂದ ಮತ್ತು ನೆಕ್ಸ್ಟ್ ಹೊಸ ವ್ಲಾಗು ಬರ್ತಾ ಇರುತ್ತೆ, ನೋಡಿ ಸಪೋರ್ಟ್ ಮಾಡಿ. ಇನ್ನು ಅವತ್ತು ಬಂದು ಮಳೆ ಬಂದಿತ್ತು. ಶನಿವಾರ ನೈಟು 11:30ಗೆ ಮಳೆ ಸ್ಟಾರ್ಟ್ ಆಗಿ ಬೆಳಗ್ಗೆ ಎಷ್ಟೊತ್ತಾದರೂ ಕೂಡ ಮಳೆ ಬಿಟ್ಟಿರಲಿಲ್ಲ. ಇನ್ನು ನಾನು ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ ಟೈಮ್ ಬಂದುಬಿಟ್ಟು 10:15 ಆಗಿತ್ತು. ತುಂಬ ಲೇಟ್ ಆಗಿತ್ತು ಬೆಳಗ್ಗೆ ಮನೆಗೆ ಹೋಗೋಷ್ಟೊತ್ತಿಗೆ. ಯಾಕಂದರೆ ನೈಟೆಲ್ಲ ಫುಲ್ಲು ಮಳೆ ಇಟ್ಕೊಂಡ್ಬಿಟ್ಟಿತ್ತು. ಮಳೆ ಬರ್ತಾಯಿತ್ತು. ಮತ್ತು ಬೆಳಗ್ಗೆ ಎಷ್ಟೊತ್ತಾದರೂ ಕೂಡ ಇಬ್ಬನಿ ಬೀಳ್ತಾನೇ ಇತ್ತು. ಇನ್ನು ಹೋಗೋದಕ್ಕಂತೂ ಆಗ್ತಾನೆ ಇರಲಿಲ್ಲ. ಒಂದು ಸತಿ ಸ್ಟಾಪ್ ಆಗ್ತಾಯಿತ್ತು, ಮತ್ತು ಸ್ವಲ್ಪ ಜಿಡಿ ಜಿಡಿ ಮಳೆ ಬರ್ತಾನೆ ಇತ್ತು. ಅದಕ್ಕೆ ಸ್ವಲ್ಪ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ತುಂಬ ಲೇಟ್ ಆಗಿಬಿಟ್ಟಿತ್ತು ನಮ್ಮ ಮನೆಗೆ ಹೋಗೋಷ್ಟೊತ್ತಿಗೆ. ಇನ್ನು 10:15ಗೆ ಇಲ್ಲಿ ಬಿಟ್ಟರೆ ಇನ್ನು 10:30 ಆಯಿತು ಅನಿಸುತ್ತೆ. 10:30 ಇಲ್ಲ 35 ನಿಮಿಷ ಏನೋ ಆಗಿತ್ತು ಅನಿಸುತ್ತೆ ಮನೆಗೆ ಹೋಗೋಷ್ಟೊತ್ತಿಗೆ. ಇನ್ನು ಮನೆಗೆ ಬಂದ ತಕ್ಷಣವೇ ಇನ್ನು ಎಲ್ಲರೂ ಕೂಡ ಆಗಲೇ ಊಟ ಕೂಡ ಆಗಿತ್ತು. ಇನ್ನು ಇವತ್ತು ಬಂದು ಮನೆಯಲ್ಲಿ ದೋಸೆ ಮತ್ತು ಅವರೆಕಾಳು ಸಾಂಬಾರು, ಚಟ್ನಿ, ಅನ್ನ ಮಾಡಿದ್ಲು ಪವಿತ್ರ. ಇನ್ನು ನಾವು ಕೂಡ ಹೋದ್ವಲ್ಲ, ಇನ್ನು ಬಿಸಿ ಬಿಸಿ ದೋಸೆ ಹಾಕ್ತಾ ಇದ್ದಾಳೆ. ಇನ್ನು ಮನೇಲಿ ಎಷ್ಟು ಅಂದರೆ ಅವ್ರಿಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಂಡಿದ್ರು ಬಿಸಿದು. ಆಮೇಲೆ ಸ್ವಲ್ಪ ಹಾಕ್ಬಿಟ್ಟು ಇನ್ನು ಹಾಟ್ ಬಾಕ್ಸ್ ಕೂಡ ಹಂಗೆ ಎತ್ತಿಟ್ಟಿದ್ಲು. ಇನ್ನು ನಮ್ಮ ಮನೆಯವ್ರು ಬಂದ್ರಲ್ವ, ಅವ್ರಿಗೆ ಊಟಕ್ಕೆ ಇಟ್ಕೊಟ್ಬಿಟ್ಟು ಇನ್ನು ಮಿಕ್ಕಿರೋ ಸ್ವಲ್ಪ ಹಂಗೆ ಬಾಕ್ಸ್ಗೆ ಹಾಕಿ ಇನ್ನು ಅವ್ರಿಗೆ ಕಳಿಸಿದ್ವಿ. ಇನ್ನು ಕಳಿಸಿದ ತಕ್ಷಣವೇ ಇನ್ನು ನಮಗೆ ಹಾಕ್ತಾ ಇದ್ದಾಳೆ, ತಿನ್ನಿರಿ ಅಂತ ಹೇಳ್ಬಿಟ್ಟು. ಇನ್ನು ಕಲ್ಯಾಣ ಕೂಡ ಲೇಟ್ ಆಗಿತ್ತಲ್ಲ, ಹೊಟ್ಟೆ ಕೂಡ ತುಂಬ ಹಸುಕೊಬಿಟ್ಟಿದ್ದ. ಅದಕ್ಕೆ ಬೇಗ ತಿನ್ನಲಿ ಅಂತೇಳ್ಬಿಟ್ಟು ಇನ್ನು ಹಾಕ್ಕೊಡ್ತಾ ಇದ್ಲು. ನಾನು ಬಂದುಬಿಟ್ಟು ಲೇಟ್ ಆಗಿಬಿಟ್ಟಿತ್ತು. ಮತ್ತು ಚಳಿ ಅಂದರೆ ಸಿಕ್ಕಾಪಟ್ಟೆ ಚಳಿ. ಇನ್ನು ಬಂದ ತಕ್ಷಣ ಹೆಂಗೋ ಟೀ ಇತ್ತು. ಪವಿತ್ರ ಸ್ವಲ್ಪ ಶುಂಠಿ ಟೀ ಮಾಡಿದ್ಲು. ಮತ್ತು ನನಗೂ ಕೂಡ ವಾಯ್ಸೆಲ್ಲ ಒಂಥರ ಆಗಿಬಿಟ್ಟಿತ್ತಲ್ವ, ಅದಕ್ಕೆ ಸ್ವಲ್ಪ ಪರವಾಗಿಲ್ಲ, ಕುಡಿದ್ರೆ ಸ್ವಲ್ಪ ಮೇಲಾಗುತ್ತೇನೋ ಬೇಗ ಅಂತ ಹೇಳಿಬಿಟ್ಟು ಎಲ್ಲ ಪ್ರಯತ್ನನೂ ಪಟ್ಟೆ ನಾನು. ಶುಂಠಿ ಟೀ ಕುಡಿದೆ, ಬಿಸಿನೀರು ಕುಡಿದೆ, ಮತ್ತು ಟಾನಿಕ್ ಎಲ್ಲ ಕುಡಿದೆ. ಆದರೂ ಕೂಡ ನನಗೆ ಇಷ್ಟು ದಿನ ಆದರೂ ಕೂಡ ವಾಯ್ಸೇ ಸರಿ ಹೋಗಿರಲಿಲ್ಲ. ಇವತ್ತು ತುಂಬ ಬೆಟರ್ ಅನಿಸುತ್ತೆ ನೆನ್ನೆಗೂ ಇವತ್ತಿಗೂ ಕಂಪೇರ್ ಮಾಡಿಕೊಂಡ್ರೆ. ಅದಕ್ಕೆ ಇವತ್ತು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಬರ್ತಾಯಿದೆ ವಾಯ್ಸ್ ಬಂದು. ಇನ್ನು ಟೀ ಕುಡಿದೆ, ಬಿಸಿ ಬಿಸಿ ಟೀ ಕುಡಿದ್ಬಿಟ್ಟು ಇನ್ನು ಸ್ವಲ್ಪ ವೀಡಿಯೋ ಮಾಡ್ಕೊತಾ ಇದ್ದೀನಿ. ನಮ್ಮ ಯೋಶಿತಂತೂ ಕೆಲಸ ಮಾಡ್ತಾನೇ ಇದ್ದಾಳೆ. ಎಷ್ಟು ಟೈಮ್ 11 ಗಂಟೆ, 11:30, 12 ಗಂಟೆ ಆದರೂ ಸಮೇತ ಬಿಸಿಲೇ ಬಂದಿರಲಿಲ್ಲ ಫ್ರೆಂಡ್ಸ್. ಅವಾಗ ತಾನೇ ಇನ್ನು ಎಳೇ ಬಿಸಿಲು ಬರ್ತಾಯಿದೆ ಅನ್ನೋ ರೇಂಜ್ಗೆ ಬಿಸಿಲು ಬರ್ತಾಯಿತ್ತು. ಎಷ್ಟೊತ್ತಿಗೆ ಬಿಸಿಲು ಬರುತ್ತಪ್ಪ, ಚೆನ್ನಾಗಿ ಬಿಸಿಲು ಕಾಯಿಸೋಣ ಅಂತ ಹೇಳ್ಬಿಟ್ಟು. ಇನ್ನು ಮಕ್ಳಿಗೂ ಕೂಡ ಭಾನುವಾರ ಆಗಿರೋದ್ರಿಂದ ರಜೆ ಇತ್ತು. ಅವ್ರನ್ನೂ ಕೂಡ ಸರಿಯಾಗಿ ಆಟ ಆಡೋದಕ್ಕೆ ಬಿಟ್ಟಿರಲಿಲ್ಲ ಹೊರಗಡೆ. ಅಷ್ಟು ಥಂಡಿ ಇತ್ತು. ಇನ್ನು ಒಳಗಡೆ ಎಷ್ಟೊತ್ತು ಅಂತ ಇರ್ತಾರೆ ಹೇಳಿ. ಅದಕ್ಕೆ ಸ್ವಲ್ಪ ಬಿಸಿಲು ಹಂಗೆ ಬರ್ತಾಯಿತ್ತಲ್ವ, ಇನ್ನು ಹಂಗೆ ಸ್ವಲ್ಪ ಆಟ ಆಡ್ಕೊಂಡು ಎಲ್ಲರೂ ಕೂಡ ಇದ್ದರು. ಇನ್ನು ನಮ್ಮ ಧನು ಅಂತೂ ನನಗೆ ಬೊಂಬೆ ದೋಸೆ ಬೇಕು ಅಂತ ಕೇಳ್ತಾ ಇದ್ದ. ಇನ್ನು ಪವಿತ್ರ ಬೊಂಬೆ ಎಲ್ಲ ಚೆನ್ನಾಗಿ ಹಾರ್ಟ್ ಶೇಪು ಮತ್ತು ಈ ಥರ ಬೊಂಬೆ ಮಸ್ತು ದೋಸೆ ಹಾಕ್ಕೊಟ್ಲು. ಹುಡುಗರು ತಿನ್ನೋಕ್ಕೆ ಇಷ್ಟಪಡದೇ ಇರೋರು ಅಟ್ಲೀಸ್ಟ್ ಆ ಬೊಂಬೆ ನೋಡಿ ಕೂಡ ತಿನ್ಬೋದು ಅಂತ ಹೇಳ್ಬಿಟ್ಟು ಇನ್ನು ಕಲ್ಯಾಣ ಮತ್ತು ಧನು, ಯೋಶಿತ 3 ಜನನೂ ಮತ್ತೆ ದೋಸೆ ಹಾಕ್ಸ್ಕೊಂಡು ಇನ್ನು ತಿಂತಾಯಿದ್ರು. ನಾನು ದೋಸೆ ಹಾಕೋದನ್ನು ನಾನು ವೀಡಿಯೋ ಮಾಡಲಿಲ್ಲ, ಬೊಂಬೆ ದೋಸೆ. ನೆಕ್ಸ್ಟ್ ಯಾವಾಗಾದರೂ ಹಾಕಿದಾಗ ಇನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ ಇದ್ದರೆ ಅಲ್ಲಿ.
ಇನ್ನು ಹಾಕ್ಕೊಟ್ಟಂಗೆಲ್ಲ ಕೂಡ ಇನ್ನು ಮಕ್ಕಳು ತಿಂತಾಯಿದ್ರು. ಇವತ್ತು ಎಲ್ಲರೂ ಕೂಡ ಮನೇಲೇ ಇದ್ವಿ, ಯಾರು ಕೂಡ ಎಲ್ಲೂ ಹೋಗಿರಲಿಲ್ಲ. ಇನ್ನು ನಮ್ಮ ಮನೆಯವ್ರು ಮಾತ್ರ ಹೋಗಿದ್ರು ಅಷ್ಟೇ. ನಮ್ಮ ಮಾವ, ನಾನು, ಅತ್ತೆ ಮತ್ತು ನಮ್ಮ ಅಂಜಣ್ಣ, ಪವಿತ್ರ ಎಲ್ಲರೂ ಕೂಡ ಮಕ್ಕಳದು ರಜೆ ಇತ್ತಾ, ಫುಲ್ ಫ್ಯಾಮಿಲಿ ಎಲ್ಲ ಮನೆ ಹತ್ರನೇ ಇದ್ವಿ ಇವತ್ತು. ಇನ್ನು ನಮ್ಮ ಮನೆಯವರು ರಜೆನೇ ಇರೋದಿಲ್ಲ ಅಲ್ವಾ, ಅವ್ರಿಗೆ ಕಂಪಲ್ಸರಿ ನಾವು ಹೋಗಲೇಬೇಕಾಗುತ್ತೆ. ಇನ್ನು ಆಂಟಿಗೂ ಕೂಡ ರಜೆ ಇತ್ತು, ನಮ್ಮ ಆಂಟಿಗೆ. ಇನ್ನು ನಮ್ಮ ಆಂಟಿ ಕೂಡ ಸ್ವಲ್ಪ ಹೊತ್ತು ಬಂದಿದ್ಲು ಕೂತ್ಕೊಂಡು ಮಾತಾಡೋದಕ್ಕೆ. ಅವರು ಅಷ್ಟೇ ರಜೆ ಇದ್ದರೂ ಕೂಡ ಒಂದು ಸ್ವಲ್ಪ ಹೊತ್ತು ಸುಮ್ಮನಿರಲ್ಲ. ಇನ್ನು ಬೆಳಗ್ಗೆನೇ ಎದ್ಬಿಟ್ಟು ಕೆಲಸ ಎಲ್ಲ ಮುಗಿಸಿ ಏನಾದರೂ ಹೊರಗಡೆ ಕೆಲಸ ಇದ್ದರೆ ಹೋಗಿ ಮುಗಿಸ್ಕೊಂಡು ಬಂದುಬಿಡ್ತಾರೆ ಅವರು. ಬಿಡು ಇವತ್ತು ಒಂದಿನ ರಜೆ ಇದೆ ಅಲ್ವಾ ಅಂತೇಳ್ಬಿಟ್ಟು ಇನ್ನು ಸುಮ್ಮನೆ ಮಲ್ಕೊಳ್ಳೋದಾಗಲಿ, ಇನ್ನು ಸುಮ್ಮನೆ ರೆಸ್ಟ್ ತಗೊಳೋದಾಗಲಿ ಆ ಥರ ಎಲ್ಲ ಮಾಡೋದಿಲ್ಲ ಅವರು. ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತಾರೆ. ಇನ್ನು ಬಂದಿದ್ದರು. ಇನ್ನು ಅತ್ತೆ ಕೂಡ ಎಲ್ಲ ಕೆಲಸ ಎಲ್ಲ ಆಗಿತ್ತಲ್ವ, ಇನ್ನು ಬೀಡಿದು ಅದು ಸ್ವಲ್ಪ ಎಲೆ ಎಲ್ಲ ಇರುತ್ತಲ್ಲ, ಅದ್ರದ್ದು ಮೇಲೆ ಸಿಪ್ಪೆ ಇರುತ್ತೆ, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ. ಇನ್ನು ಪವಿತ್ರ ಬಂದುಬಿಟ್ಟು ಸುಮ್ಮನೆ ಮಾತಾಡಿಕೊಂಡು ಇನ್ನು ಟೈಮ್ ವೇಸ್ಟ್ ಮಾಡೋದು ಯಾಕೆ ಅಂತೇಳ್ಬಿಟ್ಟು ಹಂಗೆ ಬೀಡಿ ಸುತ್ತಾ ಇದ್ದಾಳೆ. ಇಲ್ಲಿ ನೋಡ್ತಾ ಇರ್ಬೋದು, ಅತ್ತೆ ಎಲೆ ಇದು ಮಾಡಿಕೊಟ್ಟಂಗೆಲ್ಲ ಇನ್ನು ಪವಿತ್ರ ಬೀಡಿ ಎಲ್ಲ ನೀಟಾಗಿ ಸುತ್ತಾ ಇದ್ಲು. ತುಂಬ ಫಾಸ್ಟಾಗಿ ಸುತ್ತಾಳೆ. ಅತ್ತೆ ಕೂಡ ಅಷ್ಟೇ, ನಮ್ಮ ಅತ್ತೆ ತುಂಬ ಫಾಸ್ಟಾಗಿ ಸುತ್ತಾ ಇದ್ದಾರೆ. ಅವರು ಫಸ್ಟಿಂದನೂ ಸುತ್ತಿ ಬೀಡಿ ಅಭ್ಯಾಸ ಅಲ್ವಾ, ಹಾಗಾಗಿ ಎಷ್ಟು ಎಲೆ ಏನಾದರೂ ಇರಲಿ ಅವ್ರಿಗೆ ಶಾರ್ಟೇಜ್ ಬರ್ತಾ ಇರುತ್ತೆ. ಒಂದು ಸತಿ ನಾವು ಎಲೆ ನೆನೆಸಿದ್ರೆ ಒಂದು 10-15 ಕಟ್ಟು ಆಗೋವರೆಗೂ ಕೂಡ ನಮ್ಮ ಅತ್ತೆ ನೆನೆಸ್ತಾರೆ ಎಲೆನ. ನೆನೆಸ್ಬಿಟ್ಟು ಎಲ್ಲ ಕಟ್ ಮಾಡಿ ಎಲ್ಲ ಕೂಡ ಬೇಜಾರಿಲ್ದಂಗೆ ಎಲ್ಲ ಕೂಡ ಸುತ್ತಾರೆ. ಅವ್ರಿಗೆ ಅಭ್ಯಾಸ ಅಲ್ವಾ, ಏನು ಕೂಡ ಇದು ಮಾಡ್ಕೊಳ್ಳೋದಿಲ್ಲ. ಇನ್ನು ಹಾಗಾಗಿ ಇನ್ನು ಕವಿತಕ್ಕ ಕೂಡ ಫೋನ್ ಮಾಡಿದರು. ಇನ್ನು ನಾವು ಕೆಲ್ಸಕ್ಕೆ ಹೋಗ್ತಾ ಇರ್ತೀವಿ ಅವರು ತೋಟಕ್ಕೆ, ಇನ್ನು ಹಣ್ಗಾಯಿ ಎಲ್ಲ ಬಿಟ್ಬಿಟ್ಟಿದ್ದೀವಿ, ಬಂದು ಸ್ವಲ್ಪ ಎಷ್ಟು ಬೇಕಷ್ಟು ಬಿಡಿಸ್ಕೊಳ್ಳಿ ಅಂತ ಕೂಡ ಹೇಳಿದರು. ಇನ್ನು ಅದ್ರ ಬಗ್ಗೆ ಕೂಡ ಮಾತಾಡ್ತಾಯಿದ್ರು, ಬೇಗ ಹೋಗ್ಬಿಟ್ಟು ಸ್ವಲ್ಪ ಬಿಡಿಸ್ಕೊಂಬರೋಣ, ಎಷ್ಟು ಸಿಗುತ್ತೋ ಅಷ್ಟು ಅಂತ ಹೇಳಿ. ಇನ್ನು ಅವ್ರದ್ದು ಇದು ಲಾಸ್ಟ್ನೇ ಬೀಡಲ್ವ, ಇನ್ನು ಅದಕ್ಕೋಸ್ಕರ ಮತ್ತೆ ಎಲ್ಲ ಕ್ಲೀನ್ ಮಾಡಿಸ್ಬಿಟ್ಟು ಗಿಡ ಎಲ್ಲ ತೆಗೆಸ್ತೀವಿ. ಅಟ್ಲೀಸ್ಟ್ ಕಿತ್ಕೊಂಡು ಹೋಗೋ ಸ್ವಲ್ಪ ಕಿತ್ಕೊಂಡು ಹೋಗಿ ಇಟ್ಕೊಳ್ಳಿ ಅಂತ ಹೇಳಿಬಿಟ್ಟು ಇನ್ನು ಅವರು ಕೂಡ ಹೇಳಿ ಕಳಿಸಿದ್ರು. ಹಾಗೆ ಹೂವು ಕೂಡ ಕಟ್ಟಿ ಕಳಿಸಿದ್ರು, ಸ್ವಲ್ಪ ಹೂವು ಎಲ್ಲ ಕೊಟ್ಟು ಕಟ್ಟಿ ಕೊಡು ಅಂತ ಹೇಳಿ. ಇನ್ನು ಪವಿತ್ರ ಚೆನ್ನಾಗಿ ಹೂವು ಕಟ್ತಾಳೆ, ಇನ್ನು ಹಾಗಾಗಿ ಕಟ್ತಾಳಲ್ವ, ಅದಕ್ಕೆ ಇನ್ನು ಕೊಟ್ಟಿದ್ದರು. ಇನ್ನು ಅಷ್ಟರಲ್ಲೇ ಅಪರೂಪ ಫ್ರೆಂಡ್ಸ್, ಇನ್ನು ನಾವು ಫಸ್ಟ್ಗೆ ಊರಿಂದ ಸ್ಟಾರ್ಟಿಂಗ್ ಬಂದಾಗ ನಾನು ವ್ಲಾಗ್ ಹಾಕಿದ್ದೆ. ನಮ್ಮದೇ ನಾಟಿ ಕೋಳಿ ಇತ್ತು, ಒಂದು ಹುಂಜ ಮತ್ತು ಒಂದು ಏಟೆ, ಎರಡು ಕೂಡ ಕೊಯ್ದಿದ್ರು. ಇನ್ನು ಅವತ್ತು ಚಿಕನ್ ತಿಂದಿದ್ದೆ ಲಾಸ್ಟು. ಇನ್ನು ಇವತ್ತು ಅಪರೂಪಕ್ಕೆ ಮಾಡ್ತಾಯಿದ್ದೀವಿ ಮನೇಲಿ. ನಿಜವಾಗ್ಲೂ ಮಕ್ಕಳು ಮುಖನಂತೂ ನಗು ಮುಖ ನೋಡೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಖುಷಿ. ಇನ್ನು ಮೇನಾಗಿ ನಮ್ಮ ಧನು, ನಮ್ಮ ಯೋಶಿತ ಅಷ್ಟೇ, ತುಂಬ ದಿನ ಆಗ್ಬಿಟ್ರೆ ಅವಳು ಕೂಡ ಅಮ್ಮ ಚಿಚ್ಚಿ ಅಮ್ಮ ಚಿಚ್ಚಿ ಅಂತ ಕೇಳ್ತಾನೆ ಇರ್ತಾಳೆ ಪಾಪ. ತುಂಬ ಗ್ಯಾಪ್ ಆಗಿಬಿಡ್ತು ನಮ್ಮ ಮನೇಲಿ ಚಿಕನ್ ತರಿಸೋದು. ಇನ್ನು ನಾವು ಬಂದು 1.5 ತಿಂಗಳ ಮೇಲೆ ಆಯಿತು. ಇನ್ನು 1.5 ತಿಂಗಳಾಯಿತು ನಾವು ಚಿಕನ್ನೇ ಮನೇಲಿ ಒಟ್ಟು ನಾನ್ ವೆಜ್ಜೇ ಮಾಡಿರಲಿಲ್ಲ. ಇನ್ನು ಚಿಕ್ಕಪ್ಪರು ಅವಾಗವಾಗ ಮಾಡಿದಾಗ ಸ್ವಲ್ಪ ಕೊಡ್ತಾಯಿದ್ರು. ಇನ್ನು ಮಕ್ಳಿಗೆ ಹೆಂಗೋ ತಿನ್ನಿಸ್ಕೊಂಡು ಆರಾಮಾಗಿರ್ತಾಯಿದ್ವಿ. ಆದರೂ ತುಂಬ ಗ್ಯಾಪ್ ಆಗ್ತಾಯಿತ್ತು.
ಅದಕ್ಕೆ ಇವತ್ತು ತರಿಸಿದ್ರು. ಇನ್ನು ನಮ್ಮ ಮನೇಲಿ ಚಿಕನ್ ತರಿಸ್ಬೇಕಂದ್ರೆ ಏನಿಲ್ಲ ಅಂದರೂ ಒಂದು 4 ಕೆಜಿ 5 ಕೆಜಿ ತರಿಸ್ಲೇಬೇಕಾಗುತ್ತೆ. ಯಾಕೆಂದರೆ ಜಾಸ್ತಿ ಜನ ಇದ್ದೀವಿ, ಅದರಲ್ಲಿ ಮಾವ ತಿನ್ನಲ್ಲ, ಇನ್ನು ಅತ್ತೆ ಕೂಡ ಜಾಸ್ತಿ ಏನು ತಿನ್ನೋದಿಲ್ಲ. ಅವರಿಗೆ ಸ್ವಲ್ಪ ಹಲ್ಲು ನೋವು ಅಂತೇಳ್ಬಿಟ್ಟು ಪೀಸೇ ತಿನ್ನಲ್ಲ, ಸ್ವಲ್ಪ ತಿಳಿಯಲ್ಲೇ ಊಟ ಮಾಡ್ತಾರೆ ಅಷ್ಟೇ. ಇನ್ನು ಮಿಕ್ಕಿರೋರೆಲ್ಲ ಕೂಡ ಚೆನ್ನಾಗೇ ತಿಂತೀವಲ್ವ, ಹಾಗಾಗಿ ಜಾಸ್ತಿ ಚಿಕನ್ನೇ ಬೇಕು. ಅದಕ್ಕೆ ಒಂದು ಸ್ವಲ್ಪ ಹಿಂದೇಟು ಹಾಕ್ತಾ ಇರ್ತಾರೆ ಮನೇಲಿ ಚಿಕನ್ ತರ್ಸೋದಕ್ಕೆ. ಏನಿಲ್ಲ ಅಂದರೂ ಕೂಡ 1,000 ರೂಪಾಯಿ ಬೇಕೇ ಬೇಕಾಗುತ್ತೆ. ಇವಾಗಿನಿರೋ ರೇಟಲ್ಲಿ 1 ಕೆಜಿ ಕೋಳಿ ಇರುತ್ತೆ. 1 ಕೆಜಿ ಕೋಳಿ ತೊಗೊಂಡ್ಬಿಟ್ಟು ಅದನ್ನು ಕಟ್ ಮಾಡಿಸಿ ಎಲ್ಲ ಇದು ಮಾಡೋಷ್ಟೊತ್ತಿಗೆ ಒಂದು 3/4 ಕೆಜಿ ಅಷ್ಟು ಇರುತ್ತೆ ಅಷ್ಟೇ. ಒಂದೊಂದು ಅರ್ಧ ಅರ್ಧ ಕೆಜಿ ಕೂಡ ಒಂದೊಂದು ಸತಿ ಸಿಗ್ತಾ ಇರುತ್ತೆ. ಅಷ್ಟು ತೆಗಿತಾ ಇರ್ತಾರಲ್ವ ವೇಸ್ಟೇಜೆಲ್ಲ, ಅದಕ್ಕೆ ನಮ್ಗೆ ತುಂಬ ಲಾಸ್ ಆಗ್ತಾ ಇರುತ್ತೆ. ಹಾಗಾಗಿ ಎಷ್ಟು ಒಟ್ಟು 1,000 ರೂಪಾಯಿ ಅಂತೂ ಬೇಕೇ ಬೇಕು. ಮನಸಾರೆ ತಿನ್ನಬೇಕಂದ್ರೆ 1,000 ರೂಪಾಯಿ ಚಿಕನ್ ಬೇಕಾಗುತ್ತೆ. ಇನ್ನು ಮಕ್ಕಳಿಗೆ ಬೇಕು ಬೇಕು ಅಂತ ಹೇಳಿದ್ದಕ್ಕೆ ಫೈನಲಿ ಇವತ್ತು ತಂದಿದ್ದರು. ಹೆಂಗೋ ಬೇಗ ಬೆಳಗ್ಗೆನೇ ಮಾಡಿಡ್ತಾಯಿದ್ವಿ ಸಾಂಬಾರು, ಸಂಜೆಗೆ ಊಟ ಮಾಡೋಣ ಅಂತ ಹೇಳಿ. ಇನ್ನು ಪವಿತ್ರ ಎಲ್ಲ ಕೂಡ ಹೊರಗಡೆನೇ ಮಾಡ್ತಾಯಿದ್ಲು. ನಾವು ಯಾವಾಗಲೂ ಅಷ್ಟೇ ಚಿಕನ್ನು ಆಗಲಿ ಮಟನ್ ಆಗಲಿ ಏನು ತೊಗೊಂಡ್ರು ಕೂಡ ಜಾಸ್ತಿ ಒಲೆ ಮೇಲೇ ಮಾಡೋದು. ಅದು ಬೇಗ ಬೇಯೋದಿಲ್ಲ ಅಲ್ವಾ. ಬೈಲರ್ ಕೋಳಿ ಆದರೆ ಬೇಗ ಬೇಯುತ್ತೆ, ಇದು ಬೈಲರ್ ಕೋಳಿ ಅಲ್ಲ, ಅದಕ್ಕೋಸ್ಕರ ಇನ್ನು ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ ಅಂತ ಹೇಳಿ ಇನ್ನು ಹೊರಗಡೆನೇ ಇಟ್ಬಿಡ್ತೀವಿ ನಾವು. ಇನ್ನು ಸ್ವಲ್ಪ ಈ ಬೇಸಿಗೆ ಅಂದರೆ ಬೇಸಿಗೆ ಕಾಲ ಸ್ಟಾರ್ಟ್ ಆಗೋವರೆಗೂ ಸ್ವಲ್ಪ ಚಿಕನ್ ರೇಟ್ ಜಾಸ್ತಿನೇ, ಯಾವಾಗಲೂ ಜಾಸ್ತಿ ಇರುತ್ತೆ. ಮತ್ತು ಇವಾಗ ಹಬ್ಬಗಳೆಲ್ಲ ಸ್ಟಾರ್ಟ್ ಆದವಲ್ವ, ಇವಾಗ ತುಂಬ ಡಿಮ್ಯಾಂಡು ಚಿಕನ್ಗೆ. ತುಂಬ ಇಷ್ಟಪಟ್ಟು ಚಿಕನ್ ಜಾಸ್ತಿ ತಿಂತಾ ಇರ್ತಾರೆ. ಕೆಲವರು ಮಟನ್ ತುಂಬ ಕಡಿಮೆ ತಿಂತಾ ಇರ್ತಾರೆ, ಚಿಕನ್ನೇ ಜಾಸ್ತಿ ಇಷ್ಟಪಡ್ತಾ ಇರ್ತಾರೆ. ನಾನು ಎಷ್ಟೋ ಜನ ಮನೇಲಿ ನೋಡಿದ್ದೀನಿ, ಅದರಲ್ಲಿ ಮಟನ್ ತಿನ್ನೋರೇ ಕಡಿಮೆ ಇರ್ತಾರೆ, ಚಿಕನ್ ತಿನ್ನೋರೇ ಜಾಸ್ತಿ ಇರ್ತಾರೆ. ಅದಕ್ಕೋಸ್ಕರ ಕೋಳಿ ರೇಟ್ ಅಂತೂ ಯಾವಾಗಲೂ ಕಮ್ಮಿ ಆಗೋದಿಲ್ಲ. ಯಾವಾಗಾದರೂ ಬೇಸಿಗೆ ಕಾಲದಲ್ಲಿ ಸಖತ್ತು ಹೀಟು, ಓವರ್ ಹೀಟಾಗಿರುತ್ತೆ, ತಿನ್ನಲೇಬಾರ್ದು. ಮತ್ತು ಕೋಳಿಗಳಿಗೆ ಸ್ವಲ್ಪ ರೋಗ ಅದು ಇದು ಬಂದಾಗ ಮಾತ್ರ ಒಂದು ಸ್ವಲ್ಪ ಕಡಿಮೆ ಮಾಡ್ತಾರೆ ಅಷ್ಟೇ. ಅದು ಬಿಟ್ಟರೆ ಚಿಕನ್ ರೇಟ್ ಅಂತೂ ಯಾವಾಗಲೂ ಜಾಸ್ತಿ ಇದ್ದೇ ಇರುತ್ತೆ. ಅದಕ್ಕೆ ಇನ್ನು ನಮ್ಮಂಥವ್ರಂತೂ ಇನ್ನು ನಿಜವಾಗ್ಲೂ ತಿನ್ನೋದೇ ಬೇಡ, ಬಿಟ್ಟೇ ಬಿಡೋಣ ಅನ್ನೋಷ್ಟು ಇದಾಗ್ಬಿಡುತ್ತೆ. ಅಷ್ಟು ಗ್ಯಾಪ್ ಆಗುತ್ತೆ ಫ್ರೆಂಡ್ಸ್. ಇನ್ನು ತರ್ಸೋದಕ್ಕೆ ಸ್ವಲ್ಪ ಸ್ವಲ್ಪ ತರ್ಸೋದಕ್ಕಾಗೋದಿಲ್ಲ. ಇನ್ನು ಮನೆಯಲ್ಲಿ ಸ್ವಲ್ಪ ಸ್ವಲ್ಪ ಸಿಂಪಲಾಗಿ ಮಾಡ್ಕೊಂಡು ತಿನ್ನೋದಕ್ಕೂ ಆಗೋದಿಲ್ಲ. ಇನ್ನು ಹಳ್ಳಿ ಜನ ಅಂದರೆ ಗೊತ್ತಲ್ಲ, ಏನಿದ್ರು ಕೂಡ ಹೊಟ್ಟೆ ತುಂಬ ಊಟ ಮಾಡ್ತಾ ಇರ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ. ಎಷ್ಟು ಊಟ ಮಾಡ್ತಾರೆ ಅಷ್ಟೇ ಡಬಲ್ ಕೆಲಸ ಮಾಡ್ತಾ ಇರ್ತಾರೆ ಹೊಲದಲ್ಲೆಲ್ಲ. ಮತ್ತು ಬೇರೆ ಕಡೆ ಕೆಲಸ ಹೋದಾಗೆಲ್ಲ ಕೂಡ ಸಖತ್ತು ಕೆಲಸ ಮಾಡ್ತಾ ಇರ್ತಾರೆ. ಅದಕ್ಕೆ ಇನ್ನು ಬಿಗಿಯಾಗಿ ಊಟ ಮಾಡ್ತಾ ಇರ್ತಾರೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಬೇಕಾಗ್ತಾ ಇರುತ್ತೆ. ಇನ್ನು ಹೊರಗಡೆ ಎಲ್ಲ ಮಾಡ್ಕೊತಾ ಇದ್ಲು ಪವಿತ್ರ. ಇನ್ನು ನಾನು ಬಂದುಬಿಟ್ಟು ಇನ್ನು ಸ್ವಲ್ಪ ದೋಸೆ ಹಿಟ್ಟು ಮಿಕ್ಕಿತ್ತು, ಇನ್ನು ದೋಸೆ ಹಿಟ್ಟೆಲ್ಲ ತೆಗೆದು ಇನ್ನು ಅನ್ನ ಎಲ್ಲ ತೆಗ್ದಿಕ್ಕಿ ಇನ್ನು ಸಾಂಬಾರೆಲ್ಲ ಚಿಕ್ಕ ಪಾತ್ರೆಗೆಲ್ಲ ಹಾಕ್ಬಿಟ್ಟು ಇನ್ನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ತೊಳೆದು ನೀಟಾಗಿ ಇಟ್ಬಿಡೋಣ.
ಅಷ್ಟರೊಳಗೆ ಚಿಕನ್ನು ಎಲ್ಲ ರೆಡಿ ಮಾಡುತ್ತೆ ಅಂತ ಹೇಳ್ಬಿಟ್ಟು ಇನ್ನು ನಾನು ಕೂಡ ಕೆಲಸ ಮಾಡ್ಕೊತಾ ಇದ್ದೀನಿ. ಇನ್ನು ಇಬ್ಬರಿದ್ರಂತೂ ನಾನೊಂದು ಕೆಲಸ ಅವಳೊಂದು ಕೆಲಸ ಮಾಡ್ಕೊತೀವಿ. ಒಂದೊಂದು ಸತಿ ನಾನು ಇವಾಗ ಈ ವಾರದಿಂದನೂ ನಾನು ಸರಿಯಾಗಿ ಮನೇಲಿ ಕೆಲಸನೇ ಮಾಡಿಲ್ಲ ಹೇಳ್ಬೇಕಂದ್ರೆ. ಇನ್ನು ಹುಷಾರಿಲ್ಲ ಅಂತ ಸುಮ್ಮನೆ ಇದ್ಬಿಡ್ತಿದ್ದೆ. ಎಲ್ಲ ಕೂಡ ಪ್ರತಿಯೊಂದು ಕೂಡ ಪವಿತ್ರನೇ ಮಾಡ್ಕೊತಾ ಇದ್ಲು. ಇನ್ನು ಮೇಲೆ ಮೇಲೆ ಅಷ್ಟೇ ಕಸ ಗುಡಿಸೋದು, ಇಲ್ಲ ಒಂದು ಸ್ವಲ್ಪ ಪಾತ್ರೆ ಇದ್ದರೆ ಪಾತ್ರೆ ತೊಳೆಯೋದು ಅಷ್ಟೇ ಫ್ರೆಂಡ್ಸ್ ನಾನು ಕೆಲಸ ಮಾಡ್ತಾಯಿರೋದು, ಇನ್ನೇನು ಕೆಲಸ ಮಾಡ್ತಾಯಿಲ್ಲ ಜಾಸ್ತಿ. ಇನ್ನು ಗುಂಡೂ ಕೂಡ ಅಷ್ಟೇ, ನಾನು ರೆಡಿನೇ ಮಾಡಲ್ಲ, ಅವಳೇ ಸ್ನಾನ ಮಾಡಿಸಿ ಅವಳೇ ರೆಡಿ ಮಾಡಿ ಎಲ್ಲ ಅವಳೇ ನೋಡ್ಕೊತ ಇರ್ತಾಳೆ. ಒಂದೊಂದು ಸತಿ ಅವಳೇ ಕೂಡ ಊಟ ಎಲ್ಲ ಮಾಡಿಸ್ತಾಳೆ. ಇನ್ನು ಅತ್ತೆ ಇದ್ರಂತೂ ನಮಗೆ ಕೆಲಸ ಮಾಡಿ ಅವಳಿಗೆ ಸುಸ್ತಾಗಿರುತ್ತಲ್ಲ, ಇನ್ನು ಅತ್ತೆನೇ ನೋಡ್ಕೊಂಬಿಡ್ತಾರೆ, ಅದೇನಿಲ್ಲ. ಇನ್ನು ಮಾಡಿ ಸ್ವಲ್ಪ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಪಾತ್ರೆ ಎಲ್ಲ ಹಾಕೊಂಬಿಟ್ಟು ಇವಾಗೆಲ್ಲ ನೀಟಾಗಿ ತೊಳೆದಿಡ್ತಾ ಇದ್ದೀನಿ. ಇನ್ನು ಅತ್ತೆ ಮತ್ತು ಪವಿತ್ರ ನಮ್ಮ ಆಂಟಿ ಇಬ್ಬರು ಮೂರು ಜನನೂ ಕೂಡ ಹೋಗ್ಬಿಟ್ಟು ಬೇಗ ಹಣ್ಗಾಯಿ ಕಿತ್ಕೊಂಬರೋಣ, ಎಷ್ಟು ಸಿಗುತ್ತೆ ಅಷ್ಟು ಅಂತ ಹೇಳ್ಬಿಟ್ಟು ಇನ್ನು ಮಾತಾಡ್ಕೊಂಡು ಹೊರಡ್ತಾ ಇದ್ರಲ್ವ. ಇನ್ನು ಅವ್ರು ಹೋಗೋಷ್ಟೊತ್ತಿಗೆ ಇನ್ನು ಮಕ್ಕಳು ಕೂಡ ಇಲ್ಲೇ ಇರ್ತಾರೆ ಮನೆ ಹತ್ರ, ನೋಡ್ಕೊಬೇಕಲ್ವ. ಹಾಗಾಗಿ ಇನ್ನು ಅದಕ್ಕೆ ಬೇಗ ಕೆಲಸ ಎಲ್ಲ ಮುಗಿಸ್ಕೊತೀನಿ ಇದನ್ನು ಅವ್ರು ಇದ್ದಂಗೆ. ಇಲ್ಲ ಅವ್ರಿಗೆ ಹೋದಾಗ ನಾನು ಕೆಲಸಕ್ಕೆ ಕೂತ್ಕೊಂಡ್ರಂತೂ ಅವ್ರನ್ನ ಹಿಡಿಯೋದಕ್ಕೆ ಆಗೋದಿಲ್ಲ ನನ್ನ ಕೈಲಿ, ಅಷ್ಟು ಇದು ಮಾಡ್ತಾ ಇರ್ತಾರೆ. ಮತ್ತು ವೆಹಿಕಲ್ಸ್ ಕೂಡ ಓಡಾಡ್ತಾ ಇರ್ತವೆ ಇವಾಗ ಮನೆ ಮುಂದೆ ಜಾಸ್ತಿನೂ. ಬೈಕ್ ಆಗಲಿ ಮತ್ತು TVS ಅವು ಇವೆಲ್ಲ ಬರ್ತಾ ಇರ್ತವೆ. ಮತ್ತು ಭಾನುವಾರ ಅಂತಂದಮೇಲೆ ತರಕಾರಿ ಗಾಡಿಗಳು ಮತ್ತು ದಿನಸಿ ಗಾಡಿಗಳು ಅವೆಲ್ಲ ಬರ್ತಾ ಇರ್ತವೆ. ಅದಕ್ಕೆ ಸ್ವಲ್ಪ ಹುಷಾರಾಗಿ ನೋಡ್ಕೊಬೇಕು ಅಂತ ಹೇಳಿ ಇನ್ನು ಬೇಗ ಅವರಿದ್ದಂಗ್ಲೇ ಸ್ವಲ್ಪ ನಾನು ಕೂಡ ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡೆ. ಇನ್ನು ನೋಡ್ತಾ ಇರ್ಬೋದು, ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇನ್ನು ಚಿಕನ್ನೆಲ್ಲ ಹಾಕಿ ಉಪ್ಪು ಮತ್ತು ಅರಿಶಿನ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಅದು ಇದು ಮಾಡ್ಕೋಬೇಕು. ಚೆನ್ನಾಗಿ ತಿರ್ಗಿಸ್ಕೊಂಬಿಟ್ಟು ಅದು ನೀರೆಲ್ಲ ಬಿಟ್ಕೊಂಡ್ಮೇಲೆ ಆಮೇಲೆ ನಾವು ಖಾರ ಎಲ್ಲ ರುಬ್ಕೊಂಡಿರ್ತೀವಲ್ವ, ಆ ಖಾರ ಎಲ್ಲ ಹಾಕ್ಬಿಟ್ಟು ಇನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಇದು ಮಾಡ್ಕೋಬೇಕಾಗುತ್ತೆ. ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಅದೆಲ್ಲ ಹಾಕಿರ್ತೀವಲ್ವ, ಸದ್ಯಕ್ಕೆ ಕೊತ್ತಂಬರಿ ಸೊಪ್ಪು ಇರಲಿಲ್ಲ. 2-3 ಮನೆ ಹತ್ರ ಹೋಗಿ ಬಂದು ಎಲ್ಲಾದರೂ ಇದೆ ಏನಂತ ಹೇಳ್ಬಿಟ್ಟು ಇದು ಸಿಗಲಿಲ್ಲ. ಇನ್ನು ಇರಲಿ ಬಿಡು ಅಂತ ಹೇಳ್ಬಿಟ್ಟು ಇನ್ನು ಸುಮ್ಮನೆ ಆದ್ವಿ. ಇನ್ನು ಇರೋದ್ರಲ್ಲೇ ಹಾಕ್ಬಿಟ್ಟು ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಎಷ್ಟು ಬೇಕು ಅಷ್ಟು ನೀರು ಹಾಕ್ಬಿಟ್ಟು ಇನ್ನು ಎಲ್ಲ ಕೂಡ ಜೋಡಿಸ್ಕೊಟ್ಟು ಇನ್ನು ಅವರು ಹೋದರು. ಹೋಗ್ಬಿಟ್ಟು ಇನ್ನು ಮತ್ತೆ ಸಂಜೆ 1 ಗಂಟೆಗೆ ಹೋಗಿದ್ರು ಕರೆಕ್ಟಾಗಿ. 1 ಗಂಟೆಗೆ ಹೋಗ್ಬಿಟ್ಟು ಇನ್ನು 3:30ಗೆ ವಾಪಸ್ ಬಂದರು ಮನೆಗೆ. ಇನ್ನು ಬರುವಾಗ ಇನ್ನು ಇಷ್ಟು ಮೆಣಸಿನ್ಕಾಯಿ ಎಲ್ಲ ಕಿತ್ಕೊಬಂದಿದ್ರು. ಇದೇನು ದುಡ್ಡು ಕೊಡೋ ಹಾಗಿಲ್ಲ, ಇನ್ನು ಫ್ರೀ. ಯಾಕಂದರೆ ಗಿಡ ಎಲ್ಲ ತೆಗಿತಾ ಇದ್ದಾರಲ್ವ, ಅವ್ರು ನಾವು ಗೊತ್ತಿರೋರೇ ಆಗಿರೋದ್ರಿಂದ ಇನ್ನು ಕಿತ್ಕೊಂಡು ಹೋಗಿ ಅಂತ ಹೇಳಿದರು. ಇವಾಗಿನ ರೇಟು ತುಂಬ ರೇಟ್ ಇದೆ, ಒಣಮೆಣ್ಸಿನ್ಕಾಯಿ ರೇಟ್ ಕೂಡ, ಹಸಿರು ಮೆಣಸಿನ್ಕಾಯಿ ರೇಟು ಕೂಡ ತುಂಬ ಜಾಸ್ತಿ ಇದೆ. ಅದಕ್ಕೆ ಇನ್ನು ಹೇಳಿದ್ರಲ್ವ, ಇನ್ನು ಎಷ್ಟು ಸಿಗುತ್ತೆ ಅಷ್ಟು ಸ್ವಲ್ಪ ಸ್ವಲ್ಪ ಕಿತ್ಕೊಂಡು ಬಂದಿದ್ದಾರೆ. ಅವನ್ನ ಅದ್ರ ಜೊತೆಗೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಕೂಡ ಕಿತ್ಕೊಂಡ್ಬಂದಿದ್ರು. ಅವೆಲ್ಲ ಡಿವೈಡ್ ಮಾಡ್ತಾಯಿದ್ವಿ ಇವಾಗ. ಮತ್ತು ಕವಿತಕ್ಕ ಅಂತ ಇದ್ದಾರಲ್ವ, ಅವರು ಸ್ವಲ್ಪ ಬದನೆಕಾಯಿ ಮತ್ತು ಬೆಂಡೆಕಾಯಿ ಕೂಡ ಕೊಟ್ಟು ಕಳಿಸಿದ್ರು. ಯಾಕೆಂದರೆ ಅವ್ರು ಬೆಳೀತಾ ಇದ್ದಾರೆ, ಅಲ್ಲಿ ಗಿಡ ಎಲ್ಲ ಹಾಕಿದ್ದಾರೆ. ನಾನು ಒಂದು ವ್ಲಾಗ್ ಹಾಕಿದ್ದೆ ಅನಿಸುತ್ತೆ, ಆ ವ್ಲಾಗಲ್ಲಿ ನೋಡಿರ್ಬೋದು. ಬದನೆ ಗಿಡ ಮತ್ತು ಬೆಂಡೆ ಗಿಡ ಅವೆಲ್ಲ ಕೂಡ ಇದ್ದಾವೆ.
ಹಾಗಾಗಿ ಕೆಲ್ಸಕ್ಕೆ ಕೂಡ ಹೋಗ್ತಾ ಇರುತ್ತೆ ಅತ್ತೆ ಅವಾಗವಾಗ. ಅದಕ್ಕೆ ನಾ ಸ್ವಲ್ಪ ಎಲ್ಲ ಕೂಡ ಕೊಟ್ಟು ಕಳಿಸಿದ್ರು. ಅವನ್ನೆಲ್ಲ ಇವಾಗ ತೆಗಿತಾ ಇದ್ವಿ. ನಿಜ ಇಷ್ಟು ತರಕಾರಿ ತೊಗೋಬೇಕಂದ್ರೆ ಎಷ್ಟೊಂದು ದುಡ್ಡಾಗುತ್ತೆ ಗೊತ್ತಾ? ಸಖತ್ತು ದುಡ್ಡಾಗುತ್ತೆ. ಇನ್ನು ನಮ್ಮ ಮನೇಲಿ ಜಾಸ್ತಿ ಜನ ಇರೋದ್ರಿಂದ ಹೆಂಗೋ ನಮಗೊಂದು 4 ಟೈಮ್ಗೆ ಆಗುವಷ್ಟು ತರಕಾರಿ ಸಿಕ್ತು. ಒಂದಿನ ಬದನೆಕಾಯಿ ಸಾಂಬಾರು, ಒಂದಿನ ಬೆಂಡೆಕಾಯಿ ಹುಳಿ, ಇಲ್ಲ ಬೆಂಡೆಕಾಯಿ ಗೊಜ್ಜು, ಇಲ್ಲ ಬೆಂಡೆಕಾಯಿ ಪಲ್ಯ, ಆ ಥರ ಏನಾದರೂ ಒಂದು ಮಾಡಿಕೊಂಡ್ರೆ ಹೆಂಗೋ ಒಂದು ಟೈಮ್ ಆಗುತ್ತಲ್ಲ ಅಂತೇಳ್ಬಿಟ್ಟು ಇನ್ನು ನಾನು ಕೊಡ್ತಾ ಇರ್ತಾರೆ, ಇನ್ನು ತೊಗೊಂಡು ಬರ್ತಾ ಇರ್ತೀವಿ. ಮತ್ತು ದುಡ್ಡಿಗೆ ಕೂಡ ಅವ್ರು ಮಾರ್ಕೆಟ್ ಕೂಡ ಹಾಕ್ತಾ ಇರ್ತಾರೆ. ಇನ್ನು ಮಾರ್ಕೆಟ್ಗೆ ಹಾಕೋವು ಮಾರ್ಕೆಟ್ಗೆ ಹೋಗ್ತಾ ಇರ್ತವೆ. ಇನ್ನು ಯಾವಾಗಾದ್ರೂ ಹಿಂಗೆ ಕೆಲ್ಸಕ್ಕೆ ಹೋದಾಗ ಬಂದಾಗ ಕೂಡ ಅವ್ರು ಹೋದಾಗೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಕೊಟ್ಟು ಕಳಿಸ್ತಾ ಇರ್ತಾರೆ. ನಮಗಂತಲ್ಲ, ಆ ಅಕ್ಕ ಯಾರಿಗೇ ಆಗಲಿ, ಇನ್ನು ಕೆಲ್ಸಕ್ಕೆ ಹೋಗಿರೋರಾಗಲಿ, ಇಲ್ಲ ಅಕ್ಕಪಕ್ಕ ಅವ್ರ ಮನೆಯವ್ರಿಗಾಗಲಿ, ಯಾರಿಗಾದ್ರೂ ಆಗಲಿ ಇದ್ದಿದ್ದನ್ನು ಯಾವತ್ತೂ ಇಲ್ಲ ಅಂತ ಹೇಳೋದಿಲ್ಲ. ಅವ್ರ ಮನೇಲಿ ಇವಾಗ ಉದಾಹರಣೆ ಒಂದು 4 5 ಬದನೆಕಾಯಿ ಇದ್ದರೆ ಅದರಲ್ಲಿ 3 ಬದನೆಕಾಯಿ ಆದರೂ ಬೇರೆಯವ್ರಿಗೆ ಕೊಟ್ಬಿಟ್ಟು ಇನ್ನೆರಡು ಬದನೆಕಾಯಿ ಹಾಕಿ ಅವರು ಸಾಂಬಾರು ಮಾಡೋ ಅಂಥ ಅಕ್ಕ, ಅಷ್ಟು ಒಳ್ಳೆ ಮನ್ಸು ಅವ್ರದ್ದು. ಹಾಗಾಗಿ ಎಲ್ಲ ಒಟ್ಟು ಹಂಚಿ ತಿಂತಾರೆ, ಏನು ಕೂಡ ಹಂಗೆ ಇಟ್ಕೊಳ್ಳೋದಿಲ್ಲ ಅವರು. ಎಷ್ಟೇ ಜನ ಬರಲಿ, ಇದ್ದರೆ ಮಾತ್ರ ಇಲ್ಲ ಅಂತ ವಾಪಸ್ ಅಂತೂ ಕಳಿಸೋದಿಲ್ಲ. ಅಷ್ಟು ಒಳ್ಳೆ ಮನ್ಸು ಅವ್ರದ್ದು. ಅದು ತುಂಬ ಇಷ್ಟ ನನಗೆ ಅಂಥ ಗುಣ ಅವರು ಇರೋದನ್ನ ಕಂಡ್ರೆ. ಸುಮಾರು ಜನನೂ ಅಷ್ಟೇ, ನಾವು ಕೆಲ್ಸಕ್ಕೆ ಹೋಗ್ತಾ ಇರ್ತೀವಲ್ವ, ಅವಾಗ ಗೊತ್ತಿರುತ್ತೆ ನಮಗೆ, ಅವರು ಒಂಥರ ಚೆನ್ನಾಗಿ ನಮ್ಮ ಟ್ರೀಟ್ ಮಾಡ್ತಾ ಇರ್ತಾರೆ. ಏನಾದರೂ ಮನೆಗೆ ಬೇಕಾದರೆ ಕೊಟ್ಟು ಕಳಿಸೋದು, ಇಲ್ಲ ಹೊಲ್ದಲ್ಲಿ ಏನಾದರೂ ತರಕಾರಿ ಅದು ಇದು ಹಾಕಿದರೆ ಕಿತ್ಕೊಂಡೋಗಿ ಅಂತ ಹೇಳೋದು, ಏನಾದರೂ ಒಂದು ಮಾಡ್ತಾ ಇರ್ತಾರೆ. ಮೇನಾಗಿ ನಮ್ಮತ್ತೆ ಅಂತೂ ತುಂಬ ಎಲ್ರಿಗೂ ಕೂಡ ತುಂಬ ಇಷ್ಟ. ಯಾಕಂದರೆ ಫಸ್ಟಿಂದನೂ ನೋಡಿದ್ದಾರೆ ಅವ್ರು ಕಷ್ಟಪಟ್ಕೊ ಬಂದಿರೋದು, ಮತ್ತು ಅವರು ಬೆಳೆದಿರೋ ರೀತಿ ಅಂತ ಎಲ್ಲ ಗೊತ್ತಲ್ವ. ಹಾಗಾಗಿ ನಮ್ಮತ್ತೆಯಿಂದ ನಮಗೂ ಸ್ವಲ್ಪ ಇದಾಗ್ತಾ ಇರುತ್ತೆ ಅವಾಗವಾಗ. ಇನ್ನು ಫೈನಲಿ ಅದೆಲ್ಲ ತುಂಬಿಟ್ಟಿವಿ, ಎಲ್ಲ ಡಿವೈಡ್ ಮಾಡಿದ್ವಿ. ಹಣ್ಣುಗಾಯಿ ಮತ್ತು ಹಸಿರು ಮೆಣ್ಸಿನ್ಕಾಯಿ ಎಲ್ಲ ಡಿವೈಡ್ ಮಾಡಿಬಿಟ್ಟು, ಇನ್ನು ಎಲ್ಲ ಬಿಸಿಲಿರಲಿಲ್ಲ ಇವತ್ತು, ಅದಕ್ಕೋಸ್ಕರ ಅಷ್ಟೊಂದು ಬಿಸಿಲಿಲ್ಲ, ನಾಳೆ ಹಾಕೋಣ ಬಿಸಿಲಿಗೆ ಅಂತ ಹೇಳ್ಬಿಟ್ಟು ಎಲ್ಲ ಚೀಲಕ್ಕೆಲ್ಲ ತುಂಬಿ ಇವಾಗ ಸ್ವಲ್ಪ ದೋಸೆ ಹಿಟ್ಟಿತ್ತಲ್ಲ ಮಧ್ಯಾಹ್ನ ತೆಗೆದಿಟ್ಟಿರೋದು, ಇನ್ನು ಬಂದ ತಕ್ಷಣ ಯೋಶಿತಾಗೆ ದೋಸೆ ಹಾಕ್ಕೊಟ್ಟು ತಿನ್ನಿಸ್ತಾ ಇದ್ಲು. ಇನ್ನು ಇಲ್ಲಿ ಕಲ್ಯಾಣನಿಗೂ ಮತ್ತು ಧನುಗೆ ಈ ಥರ ಚಿಕ್ಕ ಚಿಕ್ಕದಾಗಿ ಸುಮ್ಮನೆ ಒಂದು ಶೇಪ್ ಥರ ಹಾಕ್ಬಿಟ್ಟು ಏನೋ ರಂಗೋಲಿ ಏನೋ ಬಿಡಿಸೋಗಿದ್ಲೇನೋ, ನಾನು ಬಂದು ಅಕ್ಕ ತಿರುಗಿಸಿ ತಿರುಗಿಸಿ ಹಾಕು ಅಂತಂದ್ಲು. ನಾನೇನು ಮಾಡಿಬಿಟ್ಟು ಎಲ್ಲ ಡಿವೈಡ್ ಮಾಡಿ ಡಿವೈಡ್ ಮಾಡಿ ಸಪ್ರೇಟ್ ಸಪ್ರೇಟ್ ಮಾಡಿದ್ಮೇಲೆ ಗೊತ್ತಾಯಿತು ನನಗೆ, ಓ ಇದೇನೋ ಚಿತ್ರ ಬಿಡಿಸಿದಾಳೆ, ಸುಮ್ಮನೆ ನಾನು ಇದು ಮಾಡಿಬಿಟ್ಟೆ ಅಂತೇಳಿ. ಇನ್ನು ಮಕ್ಕಳಿಗೆಲ್ಲ ಊಟ ಮಾಡಿಸ್ಬಿಟ್ಟು ಮತ್ತೆ ಹೂವು ಕಟ್ಟೋದು ಕೂತ್ಕೊಂಡ್ಲು. ಇನ್ನು ಕವಿತಕ್ಕನೇ ಹೂವು ಅವರು ತೋಟದಲ್ಲೇ ಇದೆ ಇದು ಕಾಗಡ ಹೂವಿನ ಗಿಡ ಮಸ್ತು ಹಾಕಿದ್ದಾಳೆ. ತುಂಬ ಹೂವು ಸಿಗುತ್ತೆ ಅಲ್ಲಿ ಕಿತ್ಕೊಂಡ್ಬಿಟ್ರಂತೂ. ಇನ್ನು ಅದಕ್ಕೆ ಬೇಕಾಗುತ್ತೆ, ದೇವಸ್ಥಾನಕ್ಕೆ ಬೇಕಂತ ಹೇಳ್ಬಿಟ್ಟು ಇನ್ನೆಲ್ಲ ಕಟ್ಟಿ ಕೊಡ್ತಾ ಇದ್ದಾಳೆ. ಇನ್ನು ಅತ್ತೆ ಬಂದ್ಬಿಟ್ಟು ಇನ್ನು ಬೀಡಿ ಎಲ್ಲ ಮಿಲಾಯಿಸ್ತಾ ಇದ್ದಾಳೆ. ಇನ್ನು ಮಕ್ಕಳೆಲ್ಲ ಕೂಡ ಆಟ ಆಡ್ಕೊತಾ ಇದ್ದರು. ಇನ್ನು ಬೆಳಗ್ಗೆ ಚಿಕನ್ ಸಾಂಬಾರು ಮಾಡಿದ್ವಲ್ಲ, ನಾವು ಯಾರು ಊಟನೇ ಮಾಡಿರಲಿಲ್ಲ. ಮತ್ತೆ ಬಂದುಬಿಟ್ಟು ಇನ್ನು ಮತ್ತೆ ಒಲೆ ಹೊಚ್ಚಿಟ್ಬಿಟ್ಟು ಇನ್ನು ಎಲ್ಲ ಚೆನ್ನಾಗಿ ಬೇಯಲಿ ಅಂತ ಹೇಳ್ಬಿಟ್ಟು ಇನ್ನು ಮತ್ತೆ ಬಿಸಿಗೆಲ್ಲ ಇಟ್ಟಿದ್ವಿ. ಎಲ್ಲ ಬಿಸಿಗಿಟ್ಟು ನಾನು ನೋಡ್ಕೊತಾ ಇದ್ದೆ. ಇನ್ನು ಪವಿತ್ರ ಹೂವು ಎಲ್ಲ ಕಟ್ಟಿರೋ ಅದು ಇಲ್ಲಿ ನೋಡ್ತಾ ಇರ್ಬೋದು, ಎಷ್ಟೊಂದು ಹೂವು ಕಟ್ಟಿದಾಳೆ. ತುಂಬ ಹೊತ್ತು ಕೂತ್ಕೊಂಡು ಕಟ್ತಾಯಿದ್ಲು. ಆದರೂ ಕೂಡ ಫಾಸ್ಟಾಗಿ ಕಟ್ತಾಳೆ, ಏನು ಸ್ಲೋ ಆಗಿ ಏನು ಕಟ್ಟೋದಿಲ್ಲ. ಇನ್ನು ಎರಡು ಆ ಕಡೆ ಒಂದು ಈ ಕಡೆ ಒಂದು ಅಲ್ವಾ, ಸಿಂಗಲ್ ಹೂವು ಹಾಕ್ಬಿಟ್ಟು ಕಟ್ಟೋದು, ಬೇಗನೆ ಕಟ್ತಾ ಇರ್ತಾಳೆ. ಇನ್ನು ಇದು ಬಂದುಬಿಟ್ಟು ಸಂಜೆನೇ ಆಗ್ಬಿಡ್ತು ಫ್ರೆಂಡ್ಸ್ ಇವತ್ತು. ಇನ್ನು ತೋಟಕ್ಕೆ ಹೋಗೋದಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಬೇಗ ಬೇಗ ಅಡುಗೆ ಕೆಲಸ ಮತ್ತೆ ಸ್ಟಾರ್ಟ್ ಮಾಡಿದ್ವಿ. ಇನ್ನು ಬೆಳಗ್ಗೆನೇ ಸಾಂಬಾರು ಮಾಡಿಟ್ಟಿರೋದ್ರಿಂದ ಅನ್ನ ಮಾಡಿ ಮುದ್ದೆ ಒಂದು ಮಾಡಬೇಕಾಗಿತ್ತು ಅಷ್ಟೇ. ಇನ್ನೆಲ್ಲರೂ ಕೂಡ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಇನ್ನು ಮುದ್ದೆ ಅಡುಗೆ ಸ್ಟಾರ್ಟ್ ಮಾಡಿದ್ವಿ. ಇನ್ನು ನೋಡ್ತಾ ಇರ್ಬೋದು ಇಷ್ಟು ಮುದ್ದೆ. ನಾನ್ ವೆಜ್ ಮಾಡಲಿ ಇಲ್ಲ ನಾರ್ಮಲ್ ದಿನದಲ್ಲಿ ಮಾಮೂಲಿ ಅನ್ನ ಸಾಂಬಾರು ಮಾಡೋ ಟೈಮಲ್ಲಿ ಕೂಡ ನಾವಿಷ್ಟೇ ಮುದ್ದೆನೇ ಮಾಡ್ತೀವಿ. ಇನ್ನು ಸಾಂಬಾರು ನೋಡ್ಬೋದು, ಯಾರು ಸಮೇತ ಮಕ್ಕಳು ಸಮೇತ ತಿಂದಿರಲಿಲ್ಲ, ಎಲ್ಲ ಸಾಯಂಕಾಲನೇ ಊಟ ಮಾಡೋಣ ಅಂತ ಹೇಳಿ. ಇನ್ನು ಬೆಳಗ್ಗೆ ಅವರೆಕಾಳು ಸಾಂಬಾರು, ದೋಸೆ, ಅನ್ನ ಅದನ್ನೇ ಊಟ ಮಾಡ್ಕೊಂಡು ಇನ್ನು ಇದು ಮಾಡಿದ್ವಿ. ಇವಾಗ ಮತ್ತು ನಾನ್ ವೆಜ್ ಊಟ ಇಲ್ಲಿ ನೋಡ್ಬೋದು, ಚೆನ್ನಾಗಾಗಿತ್ತು ಸಾಂಬಾರು ಮಾತ್ರ. ಇನ್ನು ಅಪರೂಪಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಹೊಟ್ಟೆ ತುಂಬ ನೆಮ್ಮದಿಯಾಗಿ ಊಟ ಮಾಡಿದ್ವಿ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವ್ಲಾಗ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೆ ಎಲ್ಲರೂ ಕೂಡ ಶೇರ್ ಮಾಡಿ. ಮತ್ತು ವೀಡಿಯೋಸ್ ಯಾವ ಥರ ಬರುತ್ತೆ ಅನ್ನೋದು ಕೂಡ ಕಮೆಂಟಲ್ಲಿ ತಿಳಿಸಿ, ಮಿಸ್ ಮಾಡಬೇಡಿ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವ್ಲಾಗಲ್ಲಿ.